ಒಂದು ಸಾವಿರ ಸಿಪ್ಪಿಗೆ ಒಂದು ಕೋಟಿ ನಲವತ್ತು ಲಕ್ಷ, ಹತ್ತು ಸಾವಿರಕ್ಕೆ ಹದಿನಾಲ್ಕು ಕೋಟಿ ನಲವತ್ತು ಲಕ್ಷ. ಎಸ್ ಬಿ ಐ ಮ್ಯೂಚುವಲ್ ಫಂಡ್ದಿಂದ ಇತಿಹಾಸ ಸೃಷ್ಟಿ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ keshav prasad. ವೀಕ್ಷಕರೇ, ನಾನೀಗ ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ಹೂಡಿಕೆಗೆ ಮೂವತ್ತ ಎರಡು ವರ್ಷಗಳ ಬಳಿಕ ಬರೋಬ್ಬರಿ ಹದಿನಾಲ್ಕು ಕೋಟಿ ನಲವತ್ತು ಲಕ್ಷ ರೂಪಾಯಿಗಳ ಭರ್ಜರಿ ಸಂಪತ್ತನ್ನು ಕೊಟ್ಟಿರುವ ಅದ್ಭುತವಾದ ಮ್ಯೂಚುವಲ್ ಫಂಡ್ ಯೋಜನೆಯನ್ನ ಪರಿಚಯಿಸ್ತಾ ಇದ್ದೀನಿ. ಇದು ಶಿಸ್ತಿನಿಂದ ಹೂಡಿಕೆ ಮಾಡಿದವರನ್ನ ಮೂರು ದಶಕಗಳಲ್ಲಿ ಬಹುಕೋಟ್ಯಾಧಿಪತಿಗಳನ್ನಾಗಿಸಿದೆ. ಈ ರೋಚಕ ಇತಿಹಾಸದ ಮ್ಯೂಚುವಲ್ ಫಂಡ್ ಸ್ಕೀಮ್ನ ಹೆಸರು ಯಾವುದಪ್ಪ ಅಂತಂದ್ರೆ S B I Long Term Equity Fund, ಸಂಕ್ಷಿಪ್ತವಾಗಿ S B I mutual fund ಅಂತ ಕರೀತಾರೆ. ಅಯ್ಯೋ ಸ್ವಾಮಿ, ಮೂವತ್ತು ವರ್ಷಗಳ ಹಿಂದೆ ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿಗಳನ್ನು ಕಟ್ಟಲು ನಮ್ಮಿಂದ ಸಾಧ್ಯವೇ ಇರ್ತಾ ಇರಲಿಲ್ಲ. ಆಗ ನಮ್ಮ ಆದಾಯನೇ ಹತ್ತರಿಂದ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಇತ್ತು ಅಂತ ನೀವು ಹೇಳ್ಬೋದು. ಹಾಗಾದ್ರೆ ಸ್ವಲ್ಪ ತಡೀರಿ. ಒಂದು ವೇಳೆ ಮೂವತ್ತ ಎರಡು ವರ್ಷಗಳ ಹಿಂದೆ ನೀವು ತಿಂಗಳಿಗೆ ಹತ್ತು ಸಾವಿರ ಬೇಡ, ಕೇವಲ ಒಂದು ಸಾವಿರ ರೂಪಾಯಿಗಳನ್ನಾದರೂ ಕೂಡ ಎಸ್ ಬಿ ಐ ಈ ಮ್ಯೂಚುವಲ್ ಫಂಡ್ ಸ್ಕೀಮ್ನಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ರೆ ಆಗ ಕೂಡ ನೀವು ಒಂದು ಕೋಟಿ ನಲವತ್ತು ಲಕ್ಷ ರೂಪಾಯಿಗೆ ಮಾಲೀಕರಾಗ್ತಾ ಇದ್ರಿ. ಈಗ ಹೇಳಿ, ಒಂದು ಕೋಟಿ ನಲವತ್ತು ಲಕ್ಷ ರೂಪಾಯಿ ಅಂದ್ರೆ ಏನು ಕಡಿಮೆನಾ? ಅಲ್ವಲ್ಲ. ಹೌದು ವೀಕ್ಷಕರೇ, S B I mutual fund ಸ್ಕೀಮಿನ ಇತಿಹಾಸವನ್ನು ನೋಡಿದ್ರೆ ದೊಡ್ಡ ಇತಿಹಾಸವನ್ನೇ ಇದು ಸೃಷ್ಟಿಸಿದೆ ಅಂದ್ರೆ ತಪ್ಪಲ್ಲ. ಈ ಮ್ಯೂಚುವಲ್ ಫಂಡ್ ಸ್ಕೀಮ್ ಮೂವತ್ತ ಎರಡು ವರ್ಷಗಳ ತನ್ನ ಇತಿಹಾಸದಲ್ಲಿ ಮೂವತ್ತ ಏಳು ಪಟ್ಟು ರಿಟರ್ನ್ ಅನ್ನು ಹೂಡಿಕೆದಾರರಿಗೆ ಕೊಟ್ಟಿದೆ. ವೀಕ್ಷಕರೇ, ಮ್ಯೂಚುವಲ್ ಫಂಡ್ ಸ್ಕೀಮ್ಗಳಲ್ಲಿ ಪ್ರತಿ ತಿಂಗಳು ನಿಮ್ಮ ಕೈಲಾದಷ್ಟು ಮೊತ್ತವನ್ನು ಹೂಡಿಕೆ ಮಾಡುವುದಕ್ಕೆ ಸಿಪ್ ಇನ್ವೆಸ್ಟ್‌ಮೆಂಟ್ ಅಂತ ಕರೀತಾರೆ. ಸಿಪ್ ಅಂದ್ರೆ S I P, systematic investment plan. ನೀವು ಈಕ್ವಿಟಿ ಮ್ಯೂಚುವಲ್ ಫಂಡ್ ಯೋಜನೆಗಳಲ್ಲಿ ಸಿಪ್ ಮುಖಾಂತರ ಪ್ರತಿ ತಿಂಗಳು ಹೂಡಿಕೆ ಮಾಡ್ತಾ ಇದ್ರೆ ಎರಡು ಅಥವಾ ಮೂರು ದಶಕಗಳು ಅಂದ್ರೆ ಎರ ಇಪ್ಪತ್ತರಿಂದ ಮೂವತ್ತು ವರ್ಷಗಳ ಬಳಿಕ ನಿಮಗೆ ನಂಬಲು ಕಷ್ಟ ಆಗುವಷ್ಟು ಬಹುದೊಡ್ಡ ಮೊತ್ತದ ಸಂಪತ್ತು ನಿಮ್ಮದಾಗತ್ತೆ. ಆದರೆ ಆ ತಾಳ್ಮೆ ಬೇಕು. ಈಕ್ವಿಟಿ ಮಾರುಕಟ್ಟೆಯನ್ನ ಒಂದು ರೀತಿಯಲ್ಲಿ ಮ್ಯಾರಥಾನ್ಗೆ ಹೋಲಿಸ್ಬೋದು. ಇಲ್ಲಿ ದೀರ್ಘಾವಧಿಗೆ ಸಂಪತ್ತು ಸೃಷ್ಟಿಯಾಗುತ್ತೆ. ಯಾಕಂತಂದ್ರೆ ಪವರ್ ಆಫ್ ಕಂಪೌಂಡಿಂಗ್ ಅಥವಾ ಚಕ್ರ ಬಡ್ಡಿ ಹೆಸರನ್ನು ನೀವು ಕೇಳಿರ್ಬೋದು, ಅದರ ಪ್ರಯೋಜನ ನಿಮಗೆ ಸಿಗುತ್ತೆ. ಅಂದ್ರೆ ಬಡ್ಡಿಗೆ ಬಡ್ಡಿ ಸೇರುತ್ತೆ. ಈ ರೀತಿಯಾಗಿ ಕಳೆದ ಮೂವತ್ತ ಎರಡು ವರ್ಷಗಳಲ್ಲಿ ಹೂಡಿಕೆಗೆ ಪ್ರತಿಯಾಗಿ ಮೂವತ್ತ ಏಳು ಪಟ್ಟು ಲಾಭವನ್ನು ನೀಡಿದ ಮ್ಯೂಚುವಲ್ ಫಂಡ್ ಯೋಜನೆಗಳಲ್ಲಿ S B I Long Term Equity Fund ಕೂಡ ಒಂದು. ಇನ್ನೊಮ್ಮೆ ಹೇಳ್ತೀನಿ, S B I Long Term Equity Fund.
ಈಗ ಈ S B I Long Term Equity Fund ಬಗ್ಗೆ ಮತ್ತಷ್ಟು ವಿವರಗಳನ್ನು ತಿಳಿಯೋಣ. ಇದು open ended equity linked saving scheme ಆಗಿದೆ. ಇದರಲ್ಲಿ ಮೂರು ವರ್ಷಗಳ ಲಾಕ್ ಇನ್ ಪೀರಿಯಡ್ ಇರುತ್ತೆ, ಜೊತೆಗೆ ಟ್ಯಾಕ್ಸ್ ಬೆನಿಫಿಟ್ ಕೂಡ ಸಿಗುತ್ತೆ. ಕಳೆದ ಮೂವತ್ತ ಎರಡು ವರ್ಷಗಳಲ್ಲಿ ಐತಿಹಾಸಿಕ ಮೈಲುಗಲ್ಲನ್ನು ಇದು ದಾಟಿದೆ. ಆರಂಭದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ಮೂರರ ಮಾರ್ಚ್ ಮೂವತ್ತೊಂದರಂದು ಈ ಯೋಜನೆಯನ್ನ I D C W option ಆಗಿ ಬಿಡುಗಡೆಗೊಳಿಸಲಾಯಿತು. ಏನಪ್ಪ I D C W ಅಂತ ನೀವು ಕೇಳ್ಬೋದು. Income distribution cum capital withdrawal ಅಂತ ಇದನ್ನು ಹೇಳ್ತಾರೆ. ಇದಕ್ಕೆ ಅರ್ಥ ಆ ರೀತಿ ಇರುತ್ತೆ. ಡಿವಿಡೆಂಡ್ ಆಪ್ಷನ್ ಅಂತ ಇದನ್ನು ಕರಿತಾ ಇದ್ರು. ಆದರೆ ಎರಡ್ ಸಾವಿರದ ಏಳರ ಮೇ ಏಳರಂದು ಗ್ರೋತ್ ಆಪ್ಷನ್ ಆಗಿ ಇದನ್ನು ಪರಿಚಯಿಸಲಾಯಿತು. ಕಳೆದ ಮೂವತ್ತ ಎರಡು ವರ್ಷಗಳಲ್ಲಿ ಹೂಡಿಕೆದಾರರಿಗೆ ವಾರ್ಷಿಕ ಸರಾಸರಿ ಶೇಕಡ ಹದಿನೇಳು ಪಾಯಿಂಟ್ ಒಂಬತ್ತು ನಾಲ್ಕು C A G R returns ಅನ್ನ ಈ ಸ್ಕೀಮ್ ಕೊಟ್ಟಿದೆ. ಸಿ ಎ ಜಿ ಆರ್ ಅಂತಂದ್ರೆ ಕಾಂಪೌಂಡ್ ಆನ್ಯುವಲ್ ಗ್ರೋತ್ ರೇಟ್. ಈ ಯೋಜನೆಯು ಬೇರೆ ಬೇರೆ ಅವಧಿಯಲ್ಲೂ ಕೂಡ ಗಮನಾರ್ಹ ಆದಾಯವನ್ನು ಕೊಟ್ಟಿದೆ. ಅದರ ವಿವರಗಳನ್ನು ಕೂಡ ನೋಡೋಣ. ಯಾಕಂದ್ರೆ ಮೂರು ವರ್ಷಗಳ ಲಾಕಿನ್ ಪೀರಿಯಡ್ ಆದಮೇಲೆ ನೀವು ಅದನ್ನು ವಿಡ್ರಾ ಮಾಡ್ಬೋದು. ಆ ನಿಟ್ಟಿನಲ್ಲಿ ಈ ಮಾಹಿತಿ ನಿಮಗೆ ಉಪಯುಕ್ತ ಆಗುತ್ತೆ. S B I mutual fund returns ಎಷ್ಟು ಅಂತ ನೋಡೋಣ. ನೋಡಿ, ಮೂವತ್ತ ಎರಡು ವರ್ಷಗಳಲ್ಲಿ ಹದಿನೇಳು ಪಾಯಿಂಟ್ ಒಂಬತ್ತು ನಾಲ್ಕು ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಹದಿನೈದು ವರ್ಷಗಳಲ್ಲಿ ನೀವು ಹೂಡಿಕೆ ಮಾಡ್ತಾ ಇದ್ರೆ ಹದಿನಾರು ಪಾಯಿಂಟ್ ಸೊನ್ನೆ ಮೂರು ಪರ್ಸೆಂಟ್ ರಿಟರ್ನ್ಸ್ ಕೊಡ್ತಾ ಇದೆ. ಹತ್ತು ವರ್ಷಗಳಲ್ಲಿ ಹದಿನೇಳು ಪಾಯಿಂಟ್ ಐದು ಒಂಬತ್ತು ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಐದು ವರ್ಷಗಳಲ್ಲಿ ಹೂಡಿಕೆ ಹೂಡಿಕೆ ಮಾಡಿದರೆ ಇಪ್ಪತ್ತ ನಾಲ್ಕು ಪಾಯಿಂಟ್ ಮೂರು ಒಂದು ಪರ್ಸೆಂಟ್ ರಿಟರ್ನ್ ಕೊಟ್ಟಿದೆ. ಮೂರು ವರ್ಷಗಳಲ್ಲಿ ಇಪ್ಪತ್ತ ಮೂರು ಪಾಯಿಂಟ್ ನಾಲ್ಕು ಎರಡು ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಅಂದರೆ ಬೇರೆ ಬೇರೆ ವರ್ಷಗಳಲ್ಲಿ, ಅಂದರೆ ಟರ್ಮ್ಗಳಲ್ಲಿ ಬೇರೆ ಬೇರೆ ಆದಾಯವನ್ನು ಕೊಟ್ಟಿರುವಂಥದ್ದು ಗಮನಿಸ್ಬೋದು. S B I long term mutual ಫಂಡ್ನ A U M ಇಪ್ಪತ್ತ ಏಳು ಸಾವಿರದ ಏಳುನೂರ ಮೂವತ್ತು ಕೋಟಿ ರೂಪಾಯಿ ಆಗಿದೆ. ಅಂದರೆ ಅಷ್ಟೇ ಅಮೌಂಟನ್ನು ಇನ್ವೆಸ್ಟ್ ಮಾಡಿದ್ದಾರೆ. ಎ ಯು ಎಮ್ ಅಂತಂದರೆ assets under management, ಹೂಡಿಕೆದಾರರ ಅಷ್ಟು ಹಣವನ್ನು ಈ ಮ್ಯೂಚುವಲ್ ಫಂಡ್ ನಿರ್ವಹಿಸ್ತಾ ಇದೆ ಅಂತ ಅರ್ಥ. ಎರಡು ಸಾವಿರದ ಹದಿನಾರರ ಸೆಪ್ಟೆಂಬರ್ನಿಂದ ದಿನೇಶ್ ಬಾಲಚಂದ್ರನ್ ಅವರು ಈ ಫಂಡ್ನ ಮ್ಯಾನೇಜರ್ ಆಗಿದ್ದಾರೆ. ಅಂದರೆ ನೀವು ಹೂಡಿಕೆ ಮಾಡುವಂಥ ಹಣವನ್ನು ಅವರು ನಿರ್ವಹಣೆ ಮಾಡ್ತಾರೆ. ಎಲ್ಲಿ ಇನ್ವೆಸ್ಟ್ ಮಾಡಬೇಕೆಂಬ ಡಿಸಿಷನ್ ಅವರು ತಗೋತಾರೆ. S B I mutual fund ತೊಂಬತ್ತು ಪರ್ಸೆಂಟ್ ಹಣವನ್ನು ಈಕ್ವಿಟಿ ಅಂದರೆ ಷೇರು, ಮ್ಯೂಚುವಲ್ ಫಂಡ್, ಬೇರೆ ಬೇರೆ ಈ ಥರ ಬಾಂಡ್ ಇರ್ಬೋದು, ಈ ಥರ ಸ್ಕೀಮ್ಗಳಲ್ಲಿ, ಈಕ್ವಿಟಿ ಲಿಂಕ್ಡ್ ಸ್ಕೀಮ್ಗಳಲ್ಲಿ ಹೂಡಿಕೆ ಮಾಡ್ತವೆ. ಎರಡು ಸಾವಿರದ ಹದಿನಾರರ ಸೆಪ್ಟೆಂಬರ್ನಿಂದ ದಿನೇಶ್ ಬಾಲಚಂದ್ರನ್ ಅವರು ಈ ಫಂಡ್ನ ಮ್ಯಾನೇಜರ್ ಆಗಿದ್ದಾರೆ. S B I mutual fund ತೊಂಬತ್ತು ಪರ್ಸೆಂಟ್ ಹಣವನ್ನು ಈಕ್ವಿಟಿ ಮತ್ತು ಈಕ್ವಿಟಿ ಲಿಂಕ್ಡ್ ಸ್ಕೀಮ್ಗಳಲ್ಲಿ ಹೂಡಿಕೆ ಮಾಡುತ್ತೆ. ಅಂದರೆ ಶೇರ್ ಮಾರ್ಕೆಟ್ ಮತ್ತು ಇತರ ಸಾಧನಗಳಲ್ಲಿ ಇನ್ವೆಸ್ಟ್ ಮಾಡ್ತಾ ಇದೆ. S B I long term equity ಫಂಡ್ನಲ್ಲಿ ಸಂಪತ್ತು ಸೃಷ್ಟಿ ಹೆಂಗೆ ಆಗುತ್ತೆ ಅನ್ನೋದನ್ನು ನೀವು ನೋಡಿ. ಇದೊಂಥರ ಮ್ಯಾಜಿಕ್ ಥರ ನಿಮ್ಗೆ ಕಾಣ್ಬೋದು, ಆದರೆ ವಾಸ್ತವ. ಪ್ರತಿ ತಿಂಗಳ ಹೂಡಿಕೆ ಹತ್ತು ಸಾವಿರ ರೂಪಾಯಿ ಆಗಿದ್ರೆ, ಹೂಡಿಕೆ ಅವಧಿ ಮೂವತ್ತ ಎರಡು ವರ್ಷ ಆಗಿದ್ರೆ ಹೂಡಿಕೆ ಮಾಡಿದ ಮೊತ್ತ ಮೂವತ್ತ ಎಂಟು ಲಕ್ಷದ ಐವತ್ತು ಸಾವಿರ ರೂಪಾಯಿ ಆಗುತ್ತೆ.
ಸಿ ಎ ಜಿ ಆರ್ ಹದಿನೇಳು ಪಾಯಿಂಟ್ ಒಂಬತ್ತು ನಾಲ್ಕು ಪರ್ಸೆಂಟ್ ಆಗುತ್ತೆ. ಗಳಿಕೆಯಾದ ಒಟ್ಟು ಮೊತ್ತ ಈ ಮೂವತ್ತ ಎರಡು ವರ್ಷಗಳಲ್ಲಿ ಎಷ್ಟಂದರೆ ಹದಿನಾಲ್ಕು ಕೋಟಿ ನಲವತ್ತ ನಾಲ್ಕು ಲಕ್ಷ ರೂಪಾಯಿ. ನೋಡಿ, ನೀವು ಹೂಡಿಕೆ ಮಾಡಿದ್ದು ಮೂವತ್ತೆಂಟೂವರೆ ಲಕ್ಷ ರೂಪಾಯಿ, ಅದು ಹದಿನಾಲ್ಕು ಕೋಟಿ ನಲವತ್ತ ನಾಲ್ಕು ಲಕ್ಷ ರೂಪಾಯಿಗೆ ಬೆಳೆಯುತ್ತೆ. ಎಷ್ಟು ದೊಡ್ಡ ಮೊತ್ತ ಅಲ್ವೇ? ನೋಡಿ, ಇನ್ನು ಒಂದು ಸಾವಿರ ರೂಪಾಯಿ ತಿಂಗಳಿಗೆ, ಅದು ನೋಡಿ, ಪ್ರತಿ ತಿಂಗಳ ಹೂಡಿಕೆ ಒಂದು ಸಾವಿರ ರೂಪಾಯಿ ಆಗಿದ್ರೆ, ಹೂಡಿಕೆ ಅವಧಿ ನಾನು ಈಗಾಗಲೇ ಹೇಳಿದಾಗೆ ಮೂವತ್ತೆರಡು ವರ್ಷ ಆಗಿದ್ರೆ, ಹೂಡಿಕೆ ಮಾಡಿದ ಮೊತ್ತ ಎಷ್ಟು? ಕೇವಲ ಮೂರು ಲಕ್ಷದ ಎಂಬತ್ತ ನಾಲ್ಕು ಸಾವಿರ ರೂಪಾಯಿ. ಆದರೆ ನಿಮ್ಮ ಕೈಗೆ ಸೇರುವಂಥ ಹಣ ಎಷ್ಟು? ಮೂವತ್ತೆರಡು ವರ್ಷಗಳಲ್ಲಿ ಒಂದು ಕೋಟಿ ನಲವತ್ತ ನಾಲ್ಕು ಲಕ್ಷ ರೂಪಾಯಿ. ನೋಡಿ, ಎಷ್ಟು ದೊಡ್ಡ ಒಂದು ಮ್ಯಾಜಿಕ್ ಆಗುತ್ತೆ, ಎಷ್ಟು ದೊಡ್ಡ ಹಣ ಶೇಖರಣೆ ಆಗುತ್ತೆ. ಇದಕ್ಕೆ ಕಾರಣ ನಾನು ಈಗಾಗಲೇ ಹೇಳಿದಾಗೆ ಚಕ್ರ ಬಡ್ಡಿ ಅಥವಾ ಕಂಪೌಂಡ್ ರೇಟ್ ಆಫ್ ಇಂಟ್ರೆಸ್ಟ್. ವೀಕ್ಷಕರೇ, ಮ್ಯೂಚುವಲ್ ಫಂಡ್ನಲ್ಲಿ ಯಾವ ರೀತಿಯ ಒಂದು ವೇಗವಾಗಿ ಹಣ ಬೆಳೆಯುತ್ತೆ ಎಂಬುದನ್ನು ನೀವು ನೋಡಿದರೆ, ಆದರೆ ಅದಕ್ಕೆ ನೀವು ಮೂವತ್ತ ಎರಡು ವರ್ಷಗಳ ಒಂದು ತಪಸ್ಸಂತಲೂ ಹೇಳ್ಬೋದು. ಆ ಒಂದು ತಾಳ್ಮೆಯನ್ನು ಕೊಡಬೇಕಾಗುತ್ತೆ ಮತ್ತು ಶಿಸ್ತನ್ನು ಎಸ್ ಐ ಪಿ ಮೂಲಕ, ಅಂದರೆ ಆ Systematic Investment Scheme ಅಡಿಯಲ್ಲಿ ಬಹಳ ಶಿಸ್ತುಬದ್ಧವಾಗಿ ಒಂದು ತಿಂಗಳು ಮಿಸ್ ಆಗದ ಹಾಗೆ ಹಣವನ್ನು ಕಟ್ತಾ ಬಂದರೆ ನಿಮ್ಮ ಹಣ ಈ ರೀತಿಯಾಗಿ ದೊಡ್ಡ ಮೊತ್ತವಾಗಿ ಬೆಳೆಯುತ್ತೆ. ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ ವಿಶ್ವವಾಣಿ ಮನಿ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವಂದನೆಗಳು.